ಹಾಯ್ ಸ್ನೇಹಿತರೆ, welcome back to Bealertjob YouTube channel. ಈ ವಿಡಿಯೋದಲ್ಲಿ ನಾವು ಗುಂಟೂರು ಸಂಬಂಧಿಸಿದ ವ್ಯವಸಾಯ ಮಾರ್ಕೆಟ್ ಬೆಲೆಗಳ ವಿವರಣೆಯನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು 31 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ತೇಜ ವೆರೈಟಿ ಒಣಮೆಣಸಿನಕಾಯಿಯನ್ನು ನೋಡಿದರೆ, ಗುಂಟೂರು ವ್ಯವಸಾಯ ಮಾರ್ಕೆಟಲ್ಲಿ ಮಿನಿಮಮ್ ಬೆಲೆ ಬಂದು 4000 ರೂಪಾಯಿ ರೇಟ್ ಎಂಬುದು ಇದೆ. ಮೋಡಲ್ ಬೆಲೆ 19,500, ಮ್ಯಾಕ್ಸಿಮಮ್ ಬೆಲೆ 22,200 ರೂಪಾಯಿ ರೇಟ್ ಎಂಬುದು ಹೋಗಿದೆ. ತಾಲು ವೆರೈಟಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 4000, ಮೋಡಲ್ ಬೆಲೆ 8000, ಮಧ್ಯಸ್ಥ ಬೆಲೆ, ಮ್ಯಾಕ್ಸಿಮಮ್ ಬೆಲೆ ಬಂದು 19,700 ರೂಪಾಯಿ. ಬ್ಯಾಡಗಿ ಒಣಮೆಣಸಿನಕಾಯಿ ಬಂದು 2200, ಗರಿಷ್ಠ ಬೆಲೆ 23,000, ಮಧ್ಯಸ್ಥ ಬೆಲೆ 13,000 ಇದೆ. 334 ವೆರೈಟಿ ಒಣಮೆಣಸಿನಕಾಯಿ ಬಂದು 5000 ರೂಪಾಯಿ, ಮಧ್ಯಸ್ಥ ಬೆಲೆ 15,000, ಗರಿಷ್ಠ ಬೆಲೆ 19,500 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು 341 ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 6000, ಮೋಡಲ್ ಬೆಲೆ 17,500, ಮ್ಯಾಕ್ಸಿಮಮ್ ಬೆಲೆ 19,800 ರೂಪಾಯಿ ರೇಟ್ ಎಂಬುದು ಇದೆ. ದೇವನೂರು ಡಿಲಕ್ಸ್ ವೆರೈಟಿ ಒಣಮೆಣಸಿನಕಾಯಿ ಬಂದು 1100 ಕನಿಷ್ಠ ಬೆಲೆ, 14,000 ಮಧ್ಯಸ್ಥ ಬೆಲೆ, 18,000 ಬಂದು ಮ್ಯಾಕ್ಸಿಮಮ್ ಬೆಲೆ ಎಂಬುದು ಹೋಗಿದೆ. ನಂತರ ನಾವು ಇಲ್ಲಿ ನೋಡಿದರೆ ಒಣಮೆಣಸಿನಕಾಯಿ 5 ನಂಬರ್ ಕನಿಷ್ಠ ಬೆಲೆ 6000, ಮಧ್ಯಸ್ಥ ಬೆಲೆ 16,500, ಮ್ಯಾಕ್ಸಿಮಮ್ ಬೆಲೆ 20,000 ರೂಪಾಯಿ ಗರಿಷ್ಠವಾಗಿ ರೇಟ್ ಹೋಗಿದೆ. ಸೂಪರ್ 10 ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 18,000, ಮಧ್ಯಸ್ಥ ಬೆಲೆ ಸಹ 18,000 ಇದೆ. ಗರಿಷ್ಠ ಬೆಲೆ ಬಂದು 18,100. 273 ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 12,000, ಮಧ್ಯಸ್ಥ ಬೆಲೆ 15,000, ಗರಿಷ್ಠ ಬೆಲೆ ಕೂಡ 15,000 ಇದೆ. ಇನ್ನು 341 AC variety ಒಣಮೆಣಸಿನಕಾಯಿ ಬಂದು 14,600 ರೂಪಾಯಿ ರೇಟ್ ಎಂಬುದು ಇದೆ. ಬ್ಯಾಡಗಿ AC ಒಣಮೆಣಸಿನಕಾಯಿ ಬಂದು 13,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಗುಂಟೂರು ವ್ಯವಸಾಯ ಮಾರ್ಕೆಟಿನ ಬೆಲೆಗಳು. ದಿನಾಂಕ ಬಂದು 31ನೇ ತಾರೀಕು ಜನವರಿ 2024. ಸ್ನೇಹಿತರೆ, ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಇಂತಹ ಲೇಟೆಸ್ಟ್ ಕೃಷಿ ಮಾರ್ಕೆಟ್ಗಳ ವೀಡಿಯೋಸ್ಗಾಗಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.